ರಿಪೋರ್ಟ್ ನಿಮ್ಮ ಮುಂದೆ.
ಡೌಟ್, ದರ್ಶನ್ಗೆ ಬೇಲ್ ಸಿಗೋದು ಡೌಟ್. ಇವತ್ತಾದ್ರೂ ಜಾಮೀನು ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದ ದಾಸನಿಗೆ ನಿರಾಸೆಯಾಗಿದೆ. cv nagesh ವಾದಕ್ಕೆ ಎಸ್ಪಿಪಿ ಪ್ರಸನ್ನಕುಮಾರ್ ಖಡಕ್ ಆಗಿ ಕೌಂಟರ್ ಕೊಟ್ಟಿದ್ದಾರೆ. ಹಾಗಾದ್ರೆ darshan ಪರ ವಕೀಲ cv nagesh ವಾದಕ್ಕೆ ಎಸ್ಪಿಪಿ ಕೊಟ್ಟ ಕೌಂಟರ್ ಹೇಗಿತ್ತು ಅನ್ನೋದನ್ನ ನೋಡೋದಾದ್ರೆ, ದರ್ಶನ್ಗೆ ಬೇಲ್ ಡೌಟ್. ಸಾಮಾಜಿಕ ಜಾಲತಾಣಗಳಲ್ಲಿ ದರ್ಶನ್ಗೆ ಅಪರಾಧಿ ಅನ್ನುವಂತೆ ಬಿಂಬಿಸಲಾಗಿದೆ ಅಂತ ಅವತ್ತು cv nagesh ವಾದ ಮಂಡಿಸಿದ್ರು. ಇದಕ್ಕಿಂದು ಎಸ್ಪಿಪಿ ಪ್ರಸನ್ನಕುಮಾರ್ ಕೌಂಟರ್ ಕೊಟ್ಟಿದ್ದಾರೆ. ಆರೋಪಿ ಪರ ವಕೀಲರೇ ಮಾಧ್ಯಮಗಳಿಗೆ ಹೇಳಿಕೆ ನೀಡ್ತಾ ಇದ್ದಾರೆ, ಟಕ್ಕರ್ ಕೊಟ್ಟಿದ್ದಾರೆ. ದರ್ಶನ್ಗೆ ಬೇಲ್ ಡೌಟ್. ರೇಣುಕಸ್ವಾಮಿ ಮೈ ಮೇಲಿದ್ದ ಗಾಯ ಕೆಲವು ನಾಯಿ ಕಚ್ಚಿದ್ರಿಂದ ಆಗಿದ್ದು ಹೀಗಂತ cv nagesh ವಾದಕ್ಕೆ ಇವತ್ತು ಎಸ್ಪಿಪಿ ಪ್ರಸನ್ನಕುಮಾರ್ ರೇಣುಕಸ್ವಾಮಿ ಎದೆಗೆ darshan ಒದ್ದಿದ್ದಾರೆ, ಪವಿತ್ರ ಗೌಡ ಹಲ್ಲೆ ಮಾಡಿದ್ದಾರೆ ಅಂತ ಕೌಂಟರ್ ಕೊಟ್ರು. darshan ವಿರುದ್ಧ ಸಾಂದರ್ಭಿಕ ಪ್ರತ್ಯಕ್ಷ ಸಾಕ್ಷಿಗಳನ್ನು ಹೆಸರಿಸಲಾಗಿದೆ, ಆದರೆ ಆ ಎಲ್ಲ ಸಾಕ್ಷಿಗಳು ಸೃಷ್ಟಿಸಿರುವ ಸಾಕ್ಷಿಗಳಾಗಿದೆ ಅಂತ cv nagesh ಅವತ್ತು ವಾದವನ್ನ ಮಂಡಿಸಿದ್ರು. ಇದಕ್ಕಿಂದು ಕೋರ್ಟಲ್ಲಿ ಎಸ್ಪಿಪಿ ಇನ್ಸ್ಟಾ ಚಾಟ್ ಓದಿದ್ರು. ಕೊಲೆಯಾದ ವ್ಯಕ್ತಿಗೂ ಆರೋಪಿಗಳಿಗೂ ಮೊದಲೇ ಪರಿಚಯ ಇತ್ತು ಅಂತ ಕೌಂಟರ್ ಕೊಟ್ರು. ಒಗೆದ ಬಟ್ಟೆಗಳಲ್ಲಿ ರಕ್ತದ ಕಲೆ ಹೇಗೆ ಪತ್ತೆಯಾಯಿತು ಅಂದಿದ್ದ cv nagesh ವಾದಕ್ಕೆ ಎಸ್ಪಿಪಿ ರಕ್ತದ ಕಲೆ ಆರೋಪಿಗಳ ಶೂ ಬಟ್ಟೆ ಮೇಲೆ ಬಿದ್ದಿರುವ ಸಾಧ್ಯತೆ ಇದೆ ಅಂತ ಟಾಂಗ್ ಕೊಟ್ರು. ಇದು ಅರೇಬಿಯನ್ ನೈಟ್ಸ್ ಕಥೆ ಎಂದಿದ್ದ cv nagesh ವಾದಕ್ಕೆ ಇದು ಖಂಡಿತ ಅರೇಬಿಯನ್ ನೈಟ್ಸ್ ಕಥೆ ಅಲ್ಲ ಅಂತ ಎಸ್ಪಿಪಿ ಪ್ರತಿವಾದ ಮಾಡಿದ್ರು. ಸದ್ಯ darshan ಪರ ವಕೀಲ cv nagesh ವಾದಕ್ಕೆ ಎಸ್ಪಿಪಿ ಪ್ರಸನ್ನಕುಮಾರ್ ಫುಲ್ ಟಕ್ಕರ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಆಲಿಸಿದ ಕೋರ್ಟ್ ವಿಚಾರಣೆಯನ್ನ ನಾಳೆ ಮಧ್ಯಾಹ್ನ 12ಕ್ಕೆ ಮುಂದೂಡಿದೆ. Crime bureau, Republic Kannada.
Mangaluru ಇತಿಹಾಸದಲ್ಲೇ ಅತಿ ದೊಡ್ಡ ಡ್ರಗ್ಸ್ ಜಾಲವನ್ನ ಸಿಸಿಬಿ ಪೊಲೀಸರು ಭೇದಿಸಿದ್ದಾರೆ. 6 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ವಶಕ್ಕೆ ಪಡೆದು ನೈಜೀರಿಯಾದ ಡ್ರಗ್ ಪೆಡ್ಲರ್ ಹೆಡೆಮುರಿ ಕಟ್ಟಿದ್ದಾರೆ. ಬೆಂಗಳೂರು ಟು ಮಂಗಳೂರು ಡ್ರಗ್ಸ್ ಜಾಲ ಹೇಗಿತ್ತು, ಈ ಸ್ಟೋರಿಯನ್ನು ನೋಡ್ಕೊಂಬನ್ನಿ.
ಮಂಗಳೂರಲ್ಲಿ ಖಾಕಿ ಭರ್ಜರಿ ಬೇಟೆ, 6 ಕೋಟಿಯ ಡ್ರಗ್ಸ್ ಸೀಸ್, ಪೆಡ್ಲರ್ ಅರೆಸ್ಟ್. ಮೊನ್ನೆ ಮೊನ್ನೆ ಗುಜರಾತ್ನಲ್ಲಿ ನೂರಾರು ಕೋಟಿ ಮೊತ್ತದ ಡ್ರಗ್ಸ್ ಪತ್ತೆಯಾಗಿತ್ತು. ಅದೇ ರೀತಿ ಮಂಗಳೂರು ಪೊಲೀಸ್ ಇತಿಹಾಸದಲ್ಲೇ ಕಂಡು ಕೇಳರಿಯದ ಡ್ರಗ್ಸ್ ಜಾಲವನ್ನ ಖಾಕಿ ಹೆಡೆಮುರಿ ಕಟ್ಟಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 6 ಕೋಟಿ ಮೌಲ್ಯದ ಡ್ರಗ್ಸ್ ಸೀಸ್ ಮಾಡಿದ್ದಾರೆ.
ಬೆಂಗಳೂರಲ್ಲೇ ಅಡಗಿದ್ದ ಡ್ರಗ್ ಪೆಡ್ಲರ್. ಇನ್ನೊಂದು ಬೆಚ್ಚಿ ಬೀಳಿಸೋ ವಿಷಯ ಏನಂದ್ರೆ, ಮಂಗಳೂರಲ್ಲಿ ಡ್ರಗ್ ಪೆಡ್ಲರ್ಸ್ ಹೈದರ್ ಅಲಿಗೆ ಬಿಸಿ ಮುಟ್ಟಿಸಿದ ಪೊಲೀಸರಿಗೆ ಶಾಕಿಂಗ್ ಮಾಹಿತಿ ಸಿಕ್ಕಿದೆ. ನೈಜೀರಿಯಾದ ಡ್ರಗ್ ಪೆಡ್ಲರ್ ಬೆಂಗಳೂರಲ್ಲೇ ಅಡಗಿದ್ನಂತೆ. ಮಾಹಿತಿ ಸಿಕ್ಕಿದ್ದೇ ತಡ ದೊಮ್ಮಸಂದ್ರದ ವಿವೇಕಾನಂದ ನಗರದಲ್ಲಿ ವಾಸವಿದ್ದ ಪೀಟರ್ ಇಕೆಡಿ ಬೆಲನೋವ್ ಎಂಬ ನೈಜೀರಿಯಾ ಪ್ರಜೆಯನ್ನ ಅರೆಸ್ಟ್ ಮಾಡಿ 6 ಕೋಟಿ ಮೌಲ್ಯದ MDMA drugs ವಶಪಡಿಸಿಕೊಂಡಿದ್ದಾರೆ.
ಹಣ ಯಾರ್ಯಾರಿಗೆ ರಿಸೀವ್ ಆಗಿದೆ, ಯಾರ್ಯಾರು ಏನು ಮಾಡ್ತಾ ಇದ್ದಾರೆ. And on a deeper analysis we found that one Nigerian personality was involved in this. Nigerian is a 30 old man. ಅವ್ರ ಹೆಸರು ಪೀಟರ್ ಐಕೆಡಿ. ಇವರು ಸಾಕಷ್ಟು ವರ್ಷದಿಂದ ಇಲ್ಲಿ ಇದ್ದಾರೆ. ಸೊ ಅವ್ರ ಮನೆಗೆ ದಾಳಿ ಮಾಡುವಾಗ ಅವ್ರ ಮನೆಯಿಂದ ಒಂದು 6 kg MDMA ಸಿಕ್ಕಿದ್ರು. ಮನೆಯಿಂದ ಸುಮಾರು 10 ಬ್ಯಾಂಕ್ ಪಾಸ್ಬುಕ್ಸ್, 35 ಡೆಬಿಟ್ ಕಾರ್ಡ್ಸ್, ಸುಮಾರು 17 ಇನ್ಆಕ್ಟಿವ್ ಸಿಮ್ ಕಾರ್ಡ್ಸ್, ಇದೆಲ್ಲ ನಾವು ಈಗ ಸೀಸ್ ಮಾಡಿದ್ದೀವಿ.
ಚಿಪ್ಸ್, ಬಿಸ್ಕೆಟ್ ಪ್ಯಾಕೆಟ್ನಲ್ಲಿ ಡ್ರಗ್ಸ್ ಸ್ಮಗ್ಲಿಂಗ್. ಈ ಡ್ರಗ್ ಪೆಡ್ಲರ್ಗಳು ಮಾದಕ ವಸ್ತುಗಳನ್ನ ಚಿಪ್ಸ್, ಬಿಸ್ಕೆಟ್ ಪ್ಯಾಕೆಟ್ಗಳಲ್ಲಿ ತುಂಬಿಸಿ ಬಳಿಕ ಕಸ ಎಸೆಯುವ ಜಾಗದಲ್ಲಿ ಇಟ್ಟು ನಂತರ ಅದರ ಲೊಕೇಶನ್ ಫೋಟೋ ತೆಗೆದು ಪೆಡ್ಲರ್ಗಳಿಗೆ ಕಳುಹಿಸುತ್ತಿದ್ದಂತೆ.
ಮಂಗಳೂರು ಈಸ್ಟ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಬ್ಬ ಹೈದರ್ ಅಲಿ ಅಂತವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. 15 ಗ್ರಾಮ್ MDMA seize ಮಾಡಿದ್ದೀವಿ. ಇನ್ವೆಸ್ಟಿಗೇಷನ್ ಮಾಡುವಾಗ ಅವ್ರದ್ದು ಎಲ್ಲಿಂದ ತಂದಿದ್ದಾರೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಪ್ಲೈಯರ್ ಯಾರು, ಇದು ಎಲ್ಲ ಇನ್ವೆಸ್ಟಿಗೇಷನ್ ಮಾಡುವಾಗ 3-4 ಸಹಯೋಗಿಗಳದ್ದು ಹೆಸರು ನಮಗೆ ಗೊತ್ತಾಯಿತು. ಡ್ರಗ್ ಕೇಸಸಲ್ಲಿ we try to go to the basics, ಯಾರು ಪೆಡ್ಲರ್, ಅವ್ರಿಗೆ ಸಪ್ಲೈಯರ್ ಯಾರು. ಸೊ ಈ ದಿಕ್ಕದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇನ್ನೂ ಕೆಲವು ಹೆಸರುಗಳು ನಮಗೆ ಗೊತ್ತಾಗಿದೆ, ಅದ್ರದ್ದು ಇನ್ವೆಸ್ಟಿಗೇಷನ್ ಕೂಡ ಈಗ ನಾವು ಕಂಟಿನ್ಯೂ ಮಾಡ್ತೀವಿ.
ಮಂಗಳೂರು ಇತಿಹಾಸದಲ್ಲೇ ಅತಿದೊಡ್ಡ ಕಾರ್ಯಾಚರಣೆ ನಡೆಸಿದ ಸಿಸಿಬಿ ಪೊಲೀಸರಿಗೆ 2 ಲಕ್ಷ ಬಹುಮಾನ ಘೋಷಣೆ ಮಾಡಲಾಗಿದೆ. ಇನ್ನಾದ್ರೂ ಮಂಗಳೂರು ಡ್ರಗ್ಸ್ ಮುಕ್ತ ಆಗುತ್ತಾ ಅನ್ನುವುದು ಸದ್ಯದ ಪ್ರಶ್ನೆ.
ರಿಪೋರ್ಟ್ ನಿಮ್ಮ ಮುಂದೆ.
ಡೌಟ್. ದರ್ಶನ್ಗೆ ಬೇಲ್ ಸಿಗೋದು ಡೌಟ್. ಇವತ್ತಾದ್ರೂ ಜಾಮೀನು ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದ ದಾಸನಿಗೆ ನಿರಾಸೆಯಾಗಿದೆ. cv nagesh ವಾದಕ್ಕೆ ಎಸ್ಪಿಪಿ ಪ್ರಸನ್ನಕುಮಾರ್ ಖಡಕ್ಕಾಗಿ ಕೌಂಟರ್ ಕೊಟ್ಟಿದ್ದಾರೆ. ಹಾಗಾದ್ರೆ ದರ್ಶನ್ ಪರ ವಕೀಲ cv nagesh ವಾದಕ್ಕೆ ಎಸ್ಪಿಪಿ ಕೊಟ್ಟ ಕೌಂಟರ್ ಹೇಗಿತ್ತು ಅನ್ನೋದನ್ನ ನೋಡೋದಾದ್ರೆ, ದರ್ಶನ್ಗೆ ಬೇಲ್ ಡೌಟ್. ಸಾಮಾಜಿಕ ಜಾಲತಾಣಗಳಲ್ಲಿ ದರ್ಶನ್ಗೆ ಅಪರಾಧಿ ಅನ್ನುವಂತೆ ಬಿಂಬಿಸಲಾಗಿದೆ ಅಂತ ಅವತ್ತು cv nagesh ವಾದ ಮಂಡಿಸಿದ್ರು. ಇದಕ್ಕಿಂದು ಎಸ್ಪಿಪಿ ಪ್ರಸನ್ನ ಕುಮಾರ್ ಕೌಂಟರ್ ಕೊಟ್ಟಿದ್ದಾರೆ. ಆರೋಪಿ ಪರ ವಕೀಲರೇ ಮಾಧ್ಯಮಗಳಿಗೆ ಹೇಳಿಕೆ ನೀಡ್ತಾ ಇದ್ದಾರೆ, ಟಕ್ಕರ್ ಕೊಟ್ಟಿದ್ದಾರೆ. ದರ್ಶನ್ಗೆ ಬೇಲ್ ಡೌಟ್. ರೇಣುಕಸ್ವಾಮಿ ಮೈ ಮೇಲಿದ್ದ ಗಾಯ ಕೆಲವು ನಾಯಿ ಕಚ್ಚಿದ್ರಿಂದ ಆಗಿದ್ದು ಹೀಗಂತ cv nagesh ವಾದಕ್ಕೆ ಇವತ್ತು ಎಸ್ಪಿಪಿ ಪ್ರಸನ್ನಕುಮಾರ್ ರೇಣುಕಸ್ವಾಮಿ ಎದೆಗೆ ದರ್ಶನ್ ಒದ್ದಿದ್ದಾರೆ, ಪವಿತ್ರ ಗೌಡ ಹಲ್ಲೆ ಮಾಡಿದ್ದಾರೆ ಅಂತ ಕೌಂಟರ್ ಕೊಟ್ರು.
darshan ವಿರುದ್ಧ ಸಾಂದರ್ಭಿಕ ಪ್ರತ್ಯಕ್ಷ ಸಾಕ್ಷಿಗಳನ್ನು ಹೆಸರಿಸಲಾಗಿದೆ. ಆದರೆ ಆ ಎಲ್ಲ ಸಾಕ್ಷಿಗಳು ಸೃಷ್ಟಿಸಿರುವ ಸಾಕ್ಷಿಗಳಾಗಿದೆ ಅಂತ cv nagesh ಅವತ್ತು ವಾದವನ್ನ ಮಂಡಿಸಿದ್ರು. ಇದಕ್ಕಿಂದು ಕೋರ್ಟಲ್ಲಿ ಎಸ್ಪಿಪಿ ಇನ್ಸ್ಟಾ ಚಾಟ್ ಓದಿದ್ರು. ಕೊಲೆಯಾದ ವ್ಯಕ್ತಿಗೂ ಆರೋಪಿಗಳಿಗೂ ಮೊದಲೇ ಪರಿಚಯ ಇತ್ತು ಅಂತ ಕೌಂಟರ್ ಕೊಟ್ರು. ಒಗೆದ ಬಟ್ಟೆಗಳಲ್ಲಿ ರಕ್ತದ ಕಲೆ ಹೇಗೆ ಪತ್ತೆಯಾಯಿತು ಅಂದಿದ್ದ cv nagesh ವಾದಕ್ಕೆ ಎಸ್ಪಿಪಿ ರಕ್ತದ ಕಲೆ ಆರೋಪಿಗಳ ಶೂ ಬಟ್ಟೆ ಮೇಲೆ ಬಿದ್ದಿರುವ ಸಾಧ್ಯತೆ ಇದೆ ಅಂತ ಟಾಂಗ್ ಕೊಟ್ರು. ಇದು ಅರೇಬಿಯನ್ ನೈಟ್ಸ್ ಕಥೆ ಎಂದಿದ್ದ cv nagesh ವಾದಕ್ಕೆ ಇದು ಖಂಡಿತ ಅರೇಬಿಯನ್ ನೈಟ್ಸ್ ಕಥೆ ಅಲ್ಲ ಅಂತ ಎಸ್ಪಿಪಿ ಪ್ರತಿವಾದ ಮಾಡಿದ್ರು. ಸದ್ಯ darshan ಪರ ವಕೀಲ cv nagesh ವಾದಕ್ಕೆ ಎಸ್ಪಿಪಿ ಪ್ರಸನ್ನಕುಮಾರ್ ಫುಲ್ ಟಕ್ಕರ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಆಲಿಸಿದ ಕೋರ್ಟ್ ವಿಚಾರಣೆಯನ್ನ ನಾಳೆ ಮಧ್ಯಾಹ್ನ 12ಕ್ಕೆ ಮುಂದೂಡಿದೆ. Crime bureau, Republic Kannada.
Mangaluru ಇತಿಹಾಸದಲ್ಲೇ ಅತಿ ದೊಡ್ಡ ಡ್ರಗ್ಸ್ ಜಾಲವನ್ನ ಸಿಸಿಬಿ ಪೊಲೀಸರು ಭೇದಿಸಿದ್ದಾರೆ. 6 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ವಶಕ್ಕೆ ಪಡೆದು ನೈಜೀರಿಯಾದ ಡ್ರಗ್ ಪೆಡ್ಲರ್ ಹೆಡೆಮುರಿ ಕಟ್ಟಿದ್ದಾರೆ. ಬೆಂಗಳೂರು ಟು ಮಂಗಳೂರು ಡ್ರಗ್ಸ್ ಜಾಲ ಹೇಗಿತ್ತು, ಈ ಸ್ಟೋರಿಯನ್ನು ನೋಡ್ಕೊಂಬನ್ನಿ.
ಮಂಗಳೂರಲ್ಲಿ ಖಾಕಿ ಭರ್ಜರಿ ಬೇಟೆ, 6 ಕೋಟಿಯ ಡ್ರಗ್ಸ್ ಸೀಸ್, ಪೆಡ್ಲರ್ ಅರೆಸ್ಟ್. ಮೊನ್ನೆ ಮೊನ್ನೆ ಗುಜರಾತ್ನಲ್ಲಿ ನೂರಾರು ಕೋಟಿ ಮೊತ್ತದ ಡ್ರಗ್ಸ್ ಪತ್ತೆಯಾಗಿತ್ತು. ಅದೇ ರೀತಿ ಮಂಗಳೂರು ಪೊಲೀಸ್ ಇತಿಹಾಸದಲ್ಲೇ ಕಂಡು ಕೇಳರಿಯದ ಡ್ರಗ್ಸ್ ಜಾಲವನ್ನ ಖಾಕಿ ಹೆಡೆಮುರಿ ಕಟ್ಟಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 6 ಕೋಟಿ ಮೌಲ್ಯದ ಡ್ರಗ್ಸ್ ಸೀಸ್ ಮಾಡಿದ್ದಾರೆ. ಬೆಂಗಳೂರಲ್ಲೇ ಅಡಗಿದ್ದ ಡ್ರಗ್ ಪೆಡ್ಲರ್. ಇನ್ನೊಂದು ಬೆಚ್ಚಿ ಬೀಳಿಸೋ ವಿಷಯ ಏನಂದ್ರೆ, ಮಂಗಳೂರಲ್ಲಿ ಡ್ರಗ್ ಪೆಡ್ಲರ್ಸ್ ಹೈದರ್ ಅಲಿಗೆ ಬಿಸಿ ಮುಟ್ಟಿಸಿದ ಪೊಲೀಸರಿಗೆ ಶಾಕಿಂಗ್ ಮಾಹಿತಿ ಸಿಕ್ಕಿದೆ. ನೈಜೀರಿಯಾದ ಡ್ರಗ್ ಪೆಡ್ಲರ್ ಬೆಂಗಳೂರಲ್ಲೇ ಅಡಗಿದ್ನಂತೆ. ಮಾಹಿತಿ ಸಿಕ್ಕಿದ್ದೇ ತಡ ದೊಮ್ಮಸಂದ್ರದ ವಿವೇಕಾನಂದ ನಗರದಲ್ಲಿ ವಾಸವಿದ್ದ ಪೀಟರ್ ಇಕೆಡಿ ಬೆಲನೋವ್ ಎಂಬ